ಕನ್ನಡ ವ್ಯಾಕರಣ ಗುಣವಿಶೇಷಣ. ಗುಣವಿಶೇಷಣ ಅಂದರೆ ಏನು, ಹಾಗೆಯೇ ವಾಕ್ಯಗಳ ಮೂಲಕ ವಿವರಣೆ. ಮೊದಲಿಗೆ ಗುಣವಿಶೇಷಣ ಅಂದರೆ ಏನು ಅಂತ ನೋಡೋಣ. ನಾಮಪದದ ವಿಶೇಷ ಗುಣವನ್ನು ತಿಳಿಸುವಂತಹ ಅಥವಾ ಸೂಚಿಸುವಂತಹ ಪದವನ್ನು ನಾವು ಗುಣವಿಶೇಷಣ ಅಂತ ಹೇಳ್ತೀವಿ. ಉದಾಹರಣೆ ನೋಡಿ, ರಿತೇಶನ ಬಳಿ ಕರಿಯ ಮೊಲವಿದೆ. ಇಲ್ಲಿ ಗುಣವಿಶೇಷವನ್ನು ತಿಳಿಸುವಂತಹ ಪದಗಳು. ಉದಾಹರಣೆಗೆ ರಿತೇಶನ ಬಳಿಯ ಕರಿಯ ಮೊಲವಿದೆ. ಕರಿಯ ಎನ್ನುವಂತಹದ್ದು ಗುಣವಿಶೇಷಣ. ಈ ರಿತೇಶನ ಬಳಿ ಎಂತಹ ಮೊಲ ಇದೆ? ಅದು ಕರಿಯ ಬಣ್ಣದ ಮೊಲ ಇದೆ. ಗುಣವಿಶೇಷಣ ಕರಿಯ. ಇಲ್ಲಿ ಕರಿಯ ಎಂಬುದು ಮೊಲದ ಬಣ್ಣವನ್ನು ತಿಳಿಸುತ್ತೆ. ಆದ್ದರಿಂದ ಇದೊಂದು ಗುಣವಿಶೇಷಣ ಪದ. ಉದಾಹರಣೆಗಳನ್ನು ನೋಡಿ. ಕಾಂಚನ ಸುಂದರ ಹುಡುಗಿ. ಕಾಂಚನ ಎಂತಹ ಹುಡುಗಿ? ಸುಂದರ ಎನ್ನುವಂತಹದ್ದು ಗುಣವಿಶೇಷಣ. 2, ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ. ಇಲ್ಲಿ ಗುಣವಿಶೇಷಣ ಯಾವುದು ಅಂದರೆ ಕೆಂಪು. ದರ್ಶಿನಿ ಎಂತಹ ಲಂಗವನ್ನು ಧರಿಸಿದ್ದಾಳೆ? ಕೆಂಪು. ಇಲ್ಲಿ ಕೆಂಪು ಎನ್ನುವಂತಹದ್ದು ಗುಣವಿಶೇಷಣವನ್ನು ಸೂಚಿಸುತ್ತೆ. ಮೂರನೇ ಉದಾಹರಣೆ, ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ರಾಘುವಿನ ಹತ್ತಿರ ಎಂತಹ ವಿಮಾನವಿದೆ? ದೊಡ್ಡ ವಿಮಾನವಿದೆ. ದೊಡ್ಡ ಎನ್ನುವಂತಹದ್ದು ಗುಣವಿಶೇಷಣ. ಇಲ್ಲಿ ನಾವು ಅಂಡರ್ಲೈನ್ ಮಾಡಿರುವಂತಹವು, ಅಡಿಗೆರೆ ಹಾಕಿರುವಂತಹ ಉದಾಹರಣೆಗೆ ಸುಂದರ, ಕೆಂಪು, ದೊಡ್ಡ ಇಂತಹ ಪದಗಳನ್ನು ನಾವು ಗಮನಿಸಿದಾಗ ಅವು ಬಣ್ಣ, ಗುಣ ಮತ್ತು ಸ್ವಭಾವ. ನೋಡಿ, ಸುಂದರ ಎನ್ನುವಂತಹದ್ದು ಗುಣ, ಕೆಂಪು ಅನ್ನುವಂತಹದ್ದು ಸ್ವಭಾವ, ದೊಡ್ಡ ಎನ್ನುವಂತಹದ್ದು ಕೂಡ ಅದು ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಸೂಚಿಸುತ್ತೆ. ಇಂತಹ ಪದಗಳನ್ನೇ ನಾವು ಗುಣವಿಶೇಷಣ ಅಂತ ಹೇಳೋದು. ಇನ್ನು ವಾಕ್ಯಗಳನ್ನು ಗಮನಿಸಿ ಪ್ರಶ್ನೆಗಳು ಈ ಥರ ಕೇಳಿದರೆ, ಗುಣವಿಶೇಷಣ ಅಂದರೆ ಏನು, ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳಿದರೆ, ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣವಿಶೇಷಣಗಳನ್ನು ಗುರುತಿಸಿ ಅಡಿಗೆರೆ ಹಾಕಿ ಅಂತ ಹೇಳಿದ್ದಾರೆ. ನೋಡಿ, ಒಂದನೇ ವಾಕ್ಯ, ಲಾರಿಯು ತುಂಬ ಲಗೇಜನ್ನು ಹೊರಬಲ್ಲದು. ಇಲ್ಲಿ ನಾವು ಅಳತೆಯನ್ನು ಸೂಚಿಸ್ತಾ ಇದ್ದೀವಿ, ರೀತಿಯನ್ನು ಸೂಚಿಸ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ನಾವು ಗುಣವಿಶೇಷಣವನ್ನು ತುಂಬ ಅಂತ ಸೂಚಿಸ್ತೀವಿ. ಎರಡನೇದು, ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ಇಲ್ಲಿ ನಾವು ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿ, ಎಂತಹ ಕೊಠಡಿಗಳವು ವಿಶೇಷ ಅನ್ನುವಂತಹದ್ದು ಗುಣವಿಶೇಷಣ. ಮೂರನೇ ಉದಾಹರಣೆ, ವಿಮಾನ ನಿಲ್ದಾಣ ತುಂಬ ಸುಂದರವಾಗಿದೆ. ಇಲ್ಲಿ ವಿಮಾನ ನಿಲ್ದಾಣ ಯಾವ ರೀತಿಯಾಗಿದೆ? ಸುಂದರವಾಗಿದೆ. ಸುಂದರ ಅನ್ನುವಂತಹ ಒಂದು ಗುಣವನ್ನು ತಿಳಿಸ್ತಾ ಇದೆ. ಆದ್ದರಿಂದ ಇದೊಂದು ಗುಣವಿಶೇಷಣ. ನಾಲ್ಕನೇ ಉದಾಹರಣೆ, ಹಡಗು ಬಹಳ ದೊಡ್ಡದಾಗಿದೆ. ಹಡಗು ಎಂತಹದಾಗಿದೆ, ಯಾವ ರೀತಿಯಾಗಿದೆ? ದೊಡ್ಡದಾಗಿದೆ. ದೊಡ್ಡ ಎನ್ನುವಂತಹದ್ದು ಗುಣವಿಶೇಷಣ. ಐದನೇದು, ಪ್ರಿಯಾಳ ಲಂಗ ಹಚ್ಚ ಹಸಿರಾಗಿದೆ. ಪ್ರಿಯ ಎಂತಹ ಲಂಗ ಧರಿಸಿದ್ದಾಳೆ? ಹಚ್ಚ ಹಸಿರು ಅನ್ನುವಂತಹದ್ದು ಗುಣವಿಶೇಷಣವನ್ನು ನಾವು ಗುರುತು ಮಾಡ್ತೀವಿ.